ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಕೌರವೇಶ್ವರ, ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಡನುಡಿಯಂತೆ ನಿನ್ನನ್ನು ಅಡಿಗಡಿಗೂ ಅಡಿಗಡಿಗೂ ಅಡ್ಡದಾರಿಗೆಳೆದು ಹಸ್ತಿನಾವತಿ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲ ಮಡಗಿಸುವೆನು.
ಅಣ್ಣ ಅಣ್ಣ
ಸಹೋದರರೇ, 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 ಅಳಬೇಡಿ, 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 ಅಳಬೇಡಿ ಸಹೋದರರೇ, ಅಳಬೇಡಿ. ಹತ್ತು ಹತ್ತು ಶಕುನಿ, ನೀನು ಮಾಡಿದ ಶಪಥವೇನಾಯಿತು ಎಂದು ನನ್ನನ್ನು ಚುಚ್ಚಿ ಚುಚ್ಚಿ ಕೊಲ್ಲುತ್ತಿರುವಿರಲ್ಲ. ದುರ್ಯೋಧನ, ನಾನು ನಿನ್ನನ್ನು ಸುಮ್ಮನೆ ಬಿಟ್ಟೆನೆ, ನಿನ್ನನ್ನು ಸುಮ್ಮನೆ ಬಿಟ್ಟೆನೆ. ಇಲ್ಲ, ಇಲ್ಲ, ಇಲ್ಲ. ಕೌರವೇಶ್ವರ, ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರ ಚಿನ್ನ ಮುಂಡಗಳನ್ನು ಕತ್ತರಿಸಿ ನರಕದಲ್ಲಿ ನಿರಾಜನವನ್ನು ಮಾಡಿಸುವೆನು. ಆ ನರಕದ ಭಯಂಕರ ಹಿಂಸೆಗಿಂತಲೂ ಕುರುಕ್ಷೇತ್ರದಲ್ಲಿ ಕೌರವೇಶ್ವರ, ಕುರುಕ್ಷೇತ್ರದಲ್ಲಿ ನಿನಗಾಗುವ ಹಿಂಸೆಯು ಅತಿ ಭಯಾನಕವಾದುದು. ದುರ್ಯೋಧನ, ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ <laughs> ನಿನಗಾಗಿ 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 ಒಂದು ನಿಟ್ಟುಸಿರು ಬಿಡುವರಿಲ್ಲದಂತೆ ಮಾಡಿ ನರಕದ ಮಾರ್ಗವನ್ನು ಎಣಿಸುವೆನು ಕ್ರೂರಿ.
ಯಾರಿಗೆ ಮಾವ ನರಕದ
ಮಾರ್ಗ ಶಕುನಿ!
ನಿನಗೆ ಯಾರು? ಕೌರವೇಶ್ವರ, ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಇದೇ ಕೈಯ ಹೀಗೆ ಬೊಬ್ಬಿರುವೆ.
ಮಾವ, ನಾನು ಮಾಡಿದ ಕಾರ್ಯ ಯುಕ್ತವೇ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಆಗಲೇ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರ ತಂದನಲ್ಲವೇ?
ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು ಅಸಹಾಯ ಶೂರನು ತನ್ನೆರಡು ತೋಳ್ಬಳಗಳಿಂದ ಸಮಸ್ತ ಪಾಂಡವ ಸೈನ್ಯವನ್ನು ಧ್ವಂಸ ಮಾಡಬಲ್ಲನು. ಆದರೆ ಆದರೆ ಈ ಜ್ಞಾತಿ ಹಿಂಸೆ, ಸುಯೂತ ಕಲಹ ಉಚಿತವೇ? ಆ ದಿನ ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಮಾವ, ನಿನ್ನ ಮೇಲಿನ ಅಭಿಮಾನದಿಂದ ಅವನ ಮಾತುಗಳನ್ನು ತಿರಸ್ಕರಿಸಿದನು.
ಕೌರವ ಕೌರವೇಶ್ವರ, ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿಗ್ರಹವಲ್ಲ, ಬಿಡ ಬಿಡ.
ಅಣ್ಣ ನಾನು ನೋಡಿ ಬಂದೆ ಕಳ್ಳ ಕೃಷ್ಣನ, ಆ ಗೊಲ್ಲ ಕೃಷ್ಣನ, ಆ ಕಳ್ಳ ಕೃಷ್ಣನ. ಅಣ್ಣ
ಸಹೋದರ,
ಅಣ್ಣ ನಾನು ನೋಡಿ ಬಂದೆ ಕಳ್ಳ ಕೃಷ್ಣನ, ಆ ಗೊಲ್ಲ ಕೃಷ್ಣನ, ಆ ಕಳ್ಳ ಕೃಷ್ಣನ. ವಿದುರನು ಮನೆಯಳು ಕಳ್ಳ ಕೈದ ಪರಿಯನು. ಅಣ್ಣ
ಸಹೋದರ,
ವಿದುರನು ಮನೆಯಳು ಕಳ್ಳ ಕೈದ ಪರಿಯನ. ಎಲ್ಲ ನೋಡಿ ನನ್ನ ಮನವು ರೋಷ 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 ಉಕ್ಕುತ್ತಿರುವುದು. ಎಲ್ಲ ನೋಡಿ ನನ್ನ ಮನವು ರೋಷ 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 ಉಕ್ಕುತ್ತಿರುವುದು. ಅಣ್ಣ ನಾನು ನೋಡಿ ಬಂದ ಕಳ್ಳ ಕೃಷ್ಣನ, ಆ ಗೊಲ್ಲ ಕೃಷ್ಣನ, ಆ ಕಳ್ಳ ಕೃಷ್ಣನ. ಅಗ್ರಜ
ಸಹೋದರ,
ಕೃಷ್ಣನು ಹಸ್ತಿನಾವತಿಗೆ ಬಂದಿರೋನಂತೆ. ನಾಳೆ ಪ್ರಾತಃ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವರಂತೆ. ಶಾಂತಿ ಸಂಧಾನ.
ಏನು, ಕೃಷ್ಣನು ಹಸ್ತಿನಾವತಿಯಲ್ಲೇ?
ಹೌದು ಅಣ್ಣ.
ಹೋಗು ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಅಣ್ಣ ಅಗ್ರಜಾನ್ವಿತ ಕೇಳ್ ಯದು ನಂದನನು.
ಸಹೋದರ,
ಅಣ್ಣ ಅಗ್ರಜಾನ್ವಿತ ಕೇಳ್ ಯದು ನಂದನನು. ದರಿದ್ರಾನ್ವಿತ ಗೆಳೆಯ ವಿದುರನಂ ಸಂಧಿಸಲ್ ಕನಕುಟೇರಗೆ ಹೋಗಿರ್ಪದ.
ಕನಕುಟೇರಗೆ ಹೋಗಿ ಪದ ಸೈಸರಸ ದಳವು ಯಮಗೆ ಅಣ್ಣ
ಸಹೋದರ
ಆ ಅಣ್ಣ ಅಣ್ಣ ಹೇಳಿ ಪಾಂಡವರ ಕೂಡಿ ಬಾಳುದು ಬೇಡ ಬೇಡವೋ ಬೇಸರವೋ.
ಭಲೆ ಭಲೆ ಸಹೋದರ
ಅಣ್ಣ
ಹೌದು ಸಹೋದರ.
ಹೇಳಿ ಪಾಂಡವರ ಕೂಡಿ ಬಾಳುದು ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ.
ಭಲೇ ಭಲೇ
ನಾಡು ದೊರೆದು ಕಾಟಿಗೋಗಲಿ ಸೇರಲಾಗದು ರಾಜವನ, ನಾಡು ದೊರೆದು ಕಾಟಿಗೋಗಲಿ ಸೇರಲಾಗದು ರಾಜವನ. ದುಷ್ಟ ಪಾಂಡವರ ಮುಷ್ಟಿ ಮುರಿಯುತ್ತೆ,
ಭಲೇ ಭಲೇ ದುಶ್ಯಾಸನ.
ದುಷ್ಟ ಪಾಂಡವರ ಮುಷ್ಟಿ ಮುರಿಯುತ್ತೆ. ನಟ್ಟಿ ನಿಲ್ಲುವೆ ಜಗದೊಳಗೆ, ನಾ ನಟ್ಟಿ ನಿಲ್ಲುವೆ ಜಗದೊಳಗೆ, ನಾ ನಟ್ಟಿ ನಿಲ್ಲುವೆ ಜಗದೊಳಗೆ. ಹೇಳಿ ಪಾಂಡವರ ಕೂಡಿ ಬಾಳುದು ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ, ಬೇಸರವೋ ಬೇಸರವೋ. ಅಣ್ಣ, ಆದರ್ಪಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ, ನಿರೀಕ್ಷಿಸುವುದಿಲ್ಲ.
ಸಹೋದರ
ಆತನಾಗಲೇ ರಾಜಪ್ರಸಾರವನ್ನು ದಾಟಿ ಆದರಿದ್ದ ವಿದುರನ ಮುರುಕು ಜೋಪಡೆಯನ್ನು ಆಶ್ರಯಿಸಿರವನು. ಎಷ್ಟೊಂದು ಅವಹೇಳನಣ್ಣ, ಆ ಎಷ್ಟೊಂದು ಅವಹೇಳನ
ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು.
ಇರಬಹುದು.
ವಿದುರನಂತ ಭಕ್ತರು ಆತನಿಗೆ ಮತ್ತಾರಿರುವರು? ಈ ದಿನ ಅವನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ ತಮ್ಮ, ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ನನಗೊಪ್ಪದು, ನನಗೊಪ್ಪದು, ನನಗೊಪ್ಪದು.
ಹೌದು ಹೌದು ದುರ್ಯೋಧನ.
ಮಾವ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಸಹೋದರ
ಮುರಾರಿ ಕೃಷ್ಣನ ಕೃತ್ರಿಮ ಜಾಲವ ಮೂಲವ ತಿಳಿದು ಹೊಸದಳವೇ ಅಣ್ಣ.
ಸಹೋದರ
ಹೌದು ಅಣ್ಣ, ಮುರಾರಿ ಕೃಷ್ಣನ ಕೃತ್ರಿಮ ಜಾಲವ ಮೂಲವ ತಿಳಿದು ಹೊಸದಳವೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕುರುಕುಲವೇ ವಿನಾಶವಾಗುವ ಕಾಲವು ಬಂದಿತು ಎಂದ ಮಗೆ.
ಸಹೋದರ
ಕುರುಕುಲವೇ ವಿನಾಶವಾಗುವ ಕಾಲ ಬಂದಿತು ಎನ್ನಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲೇರ ಆ ಗೊಲ್ಲನ ಮರ್ಮವ ನರಿಯದ ಈ ಪರಿ ದುಡುಕುವುದೇ ಅಣ್ಣ?
ಸಹೋದರ
ಹೌದೇ ಅಣ್ಣ? ನಲ್ಲೇರ ಆ ಗೊಲ್ಲನ ಮರ್ಮವ ನರಿಯದ ಈ ಪರಿ ದುಡುಕುವುದೇ? ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಮಾವ, ಎಚ್ಚರಿಕೆ ಎಚ್ಚರಿಕೆ.
ಸಹೋದರ ಸಹೋದರ ಸಹೋದರ, ಈ ನನ್ನ ಪ್ರೀತಿಯ ಸಹೋದರನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಧ್ಯವೆನಿಸುವುದು.
ಹೌದೌದು ದುರ್ಯೋಧನ, ಹೌದು
ನೋಡಿದೆ ಮಾವ, ನನ್ನ ತಮ್ಮನ ಕೋದಾಗ್ನಿ ಸ್ವರೂಪವನ್ನು ಮದಗಜಗಳಿಷ್ಟೇ ಇದ್ದರು ಈ ಸಿಂಹಕ್ಕೆ ಸರಿಸಾಟೆಯಾಗಬಲ್ಲವೇ? ಆ ಅದಿರಲಿ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಮಾವ?
ದುರ್ಯೋಧನ, ಕೃಷ್ಣನ ಶಾಂತಿ.